ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ಲೋಹ ಮತ್ತು ಅಲೋಹಗಳ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನ ತಿಳಿದುಕೊಳ್ಳೋಣ. ಮತ್ತು ಈ ಒಂದು ಪಾಠದ ಕೆಲವೊಂದು ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕ್ ಅನ್ನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿ ನೀಡ್ತೀನಿ, ಅವುಗಳನ್ನು ಕೂಡ ವೀಕ್ಷಿಸಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಯಾವಾಗ ಏನದ ಅಂತಾರ ಲೋಹಗಳು ಆಮ್ಲಗಳ ಜೊತೆಗೆ ಏನದ ಅಂತಾರ ಪ್ರತಿವರ್ತಿಸಿದಾಗ ಅಥವಾ ವರ್ತಿಸಿದಾಗ ಏನಾಗುತ್ತದೆ ಅಂತದ. ಯಾವಾಗ ಏನದ ಅಂತಾರ ಲೋಹಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಏನಾಗ್ತದ ಅಂತಾರ ಲವಣ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಮತ್ತೊಂದು ಪ್ರಶ್ನೆ ಕೇಳ್ಬೋದು, ಲೋಹಗಳು ಆಮ್ಲಗಳ ಜೊತೆಗೆ ವರ್ತಿಸಿದಾಗ ಯಾವ ಅನಿಲವು ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳ್ಬೋದು. ಅದು ಯಾವ ಅನಿಲ ಅಂತಾರೆ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಆದ್ದರಿಂದ ಲೋಹ ಪ್ಲಸ್ ಆಮ್ಲ ಇವೆರಡು ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದಕ್ಕೆ ಏನದ ಅಂತಾರ ಕೆಲವೊಂದು ಲೋಹಗಳನ್ನ ತೆಗೆದುಕೊಂಡು ಅದು ಆಮ್ಲದಲ್ಲಿ ಏನದ ಅಂತಾರ ಹಾಕಿದಾಗ ಯಾವ ರೀತಿ ಏನದ ಅಂತಾರ ಪ್ರತಿವರ್ತಿಸುತ್ತವೆ ಅಂದ್ರೆ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತವ ಅಥವಾ ಮಾಡೋದಿಲ್ಲ ಅನ್ನೋದನ್ನ ಮಾಡ್ಬೇಕಂದ್ರೆ ವೀಕ್ಷಿಸಬೇಕು. ಅದಕ್ಕ ಫಸ್ಟ್ ಏನದ ಅಂತಾರ ಮ್ಯಾಗ್ನೀಸಿಯಂ, ಅದು HCl ಅಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ಏನದ ಅಂತಾರ ಹಾಕಿದಾಗ ಅವಾಗ ಏನದ ಅಂತಾರ ಮ್ಯಾಗ್ನೀಸಿಯಂ ಕ್ಲೋರೈಡ್ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಇದು ಮ್ಯಾಗ್ನೀಸಿಯಂ ಕ್ಲೋರೈಡ್ ಏನದ ಅಂತಾರ ಲವಣ, ಹೈಡ್ರೋಜನ್ ಎಷ್ಟು ಏನದ ಅಂತಾರ ಹೈಡ್ರೋಜನ್ ಅನಿಲವನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಮ್ಯಾಗ್ನೀಸಿಯಂ ಲೋಹವು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಮಾಡುತ್ತದೆ. ಅದೇ ರೀತಿ ಅದೇ ಮ್ಯಾಗ್ನೀಸಿಯಂ ಲೋಹವು ಸಲ್ಫರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಇಲ್ಲೂ ಕೂಡ ಏನದ ಅಂತಾರೆ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಅಲ್ಯೂಮಿನಿಯಂ ಅದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಇಲ್ಲೂ ಕೂಡ ಏನದ ಅಂತಾರೆ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಏನದ ಅಂತಾರೆ ಸತು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಇಲ್ಲೂ ಕೂಡ ಏನದ ಅಂತಾರೆ ಹೈಡ್ರೋಜನ್ ಅನಿಲವು ಬಿಡುಗಡೆ ಆಗುತ್ತದೆ. ಸತು ಅದು ಸಲ್ಫರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಕೂಡ ಇಲ್ಲಿ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅದೇ ರೀತಿ ಕಬ್ಬಿಣ ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಇಲ್ಲೂ ಕೂಡ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಕಬ್ಬಿಣ ಇದನ್ನು ಕೂಡ ಸಲ್ಫರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ. ಅಂದ್ರ ಈ ಎಲ್ಲಾ ಲೋಹಗಳು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ ಅಂತಾರೆ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಆಗುತ್ತದೆ.
ಆದರೆ ಕೆಲವೊಂದು ಲೋಹಗಳು ಏನದ ಅಂತಾರ, ಆ ಒಂದು ಲೋಹಗಳು ನೈಟ್ರಿಕ್ ಆಮ್ಲ ಜೊತೆಗೆ ಏನದ ಅಂತಾರ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗೋದಿಲ್ಲ. ಅಂದ್ರ ಲೋಹವು ನೈಟ್ರಿಕ್ ಆಮ್ಲ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಅದೇನದ ಅಂತಾರ ಬಿಡುಗಡೆ ಆಗೋದಿಲ್ಲ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಕೆಲವೊಂದು ಲೋಹಗಳು ನೈಟ್ರಿಕ್ ಆಮ್ಲದ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲವು ಬಿಡುಗಡೆ ಆಗೋದಿಲ್ಲ. ಆದ್ರ ಈ ಲೋಹಗಳು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಅವಾಗ ಏನಾಗ್ತದೆ ಅಂತಾರ ಹೈಡ್ರೋಜನ್ ಅನಿಲ ಏನದ ಅಂತಾರ ಇಲ್ಲಿ ಬಿಡುಗಡೆ ಆಗುತ್ತದೆ. ಆದ್ರ ಕೆಲವೊಂದು ಲೋಹಗಳು ನೈಟ್ರಿಕ್ ಆಮ್ಲ ಜೊತೆಗೆ ಪ್ರತಿವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗೋದಿಲ್ಲ. ಏಕೆ? ಅದು ಯಾಕೆ ಏನದ ಅಂತಾರ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದಿಲ್ಲ ಅಂತಾರ, ಏಕೆಂದರೆ ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕ. ನೈಟ್ರಿಕ್ ಆಮ್ಲ ಏನದ ಅಂತಾರ ಒಂದು ಪ್ರಬಲ ಉತ್ಕರ್ಷಕ, ಅಂದ್ರೆ ಆಕ್ಸಿಜನ್ ಅನ್ನ ಪಡೆದುಕೊಳ್ತಕ್ಕಂತ ಒಂದು ಗುಣವನ್ನು ಹೊಂದಿರತಕ್ಕಂತ ಅದು ನೈಟ್ರಿಕ್ ಆಮ್ಲ. ಇದು ಉತ್ಪತ್ತಿಯಾದ ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ, ಉತ್ಪತ್ತಿಯಾಗಿರ್ತಕ್ಕಂಥ ಹೈಡ್ರೋಜನ್ ಅನ್ನ ಉತ್ಕರ್ಷಿಸಿ ಅದೇನ್ ಮಾಡ್ತದೆ ಅಂದ್ರೆ ನೀರನ್ನು ಉತ್ಪತ್ತಿ ಮಾಡ್ತದೆ. ಅಂದ್ರೆ ಯಾವಾಗ ಏನದ ಅಂತಾರೆ ಹೈಡ್ರೋಜನ್ ಅನ್ನು ಉತ್ಪತ್ತಿ ಆಗ್ತದ, ಅದಕ್ಕೆ ಉತ್ಕರ್ಷಿಸಿ ಅಂದ್ರೆ ಆಕ್ಸಿಜನ್ ಅನ್ನು ಪಡೆದುಕೊಂಡಾಗ ಅವಾಗ ಏನದ ಅಂತಾರ ಅದು ನೀರನ್ನು ಉತ್ಪತ್ತಿ ಮಾಡುತ್ತದೆ. ಮತ್ತು ಸ್ವಂತ ಯಾವ್ದಾದ್ರು ಒಂದು ನೀರನ್ನು ಉತ್ಪತ್ತಿ ಮಾಡ್ತದ ಮತ್ತು ಸ್ವಂತ ಯಾವ್ದಾದ್ರು ಒಂದು ನೈಟ್ರೋಜನ್ ಆಕ್ಸೈಡ್ ಮತ್ತು ಸ್ವಂತ ಯಾವ್ದಾದ್ರು ಒಂದು ನೈಟ್ರೋಜನ್ ಆಕ್ಸೈಡ್ ಅಂದ್ರ N2O ಅಥವಾ NO ಅಥವಾ NO2 nitrogen oxide ಆಗಿ ಏನದ ಅಂತಾರ ಅಪಕರ್ಷಣೆ ಹೊಂದುತ್ತದೆ. ಅದಕ್ಕೆ ಏನದ ಅಂತಾರ ಲೋಹಗಳು ನೈಟ್ರಿಕ್ ಆಮ್ಲ ಜೊತೆಗೆ ಏನದ ಅಂತ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗೋದಿಲ್ಲ. ಏಕೆಂದರೆ ನೈಟ್ರಿಕ್ ಆಮ್ಲವು ಒಂದು ಪ್ರಬಲ ಉತ್ಕರ್ಷಕ, ಉತ್ಪತ್ತಿಯಾದ ಹೈಡ್ರೋಜನ್ ಅನ್ನು ಉತ್ಕರ್ಷಿಸಿ ನೀರನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು ಸ್ವಂತ ಯಾವುದಾದ್ರೂ ಒಂದು ನೈಟ್ರೋಜನ್ ಆಕ್ಸೈಡ್ ಆಗಿ ಅಪಕರ್ಷಣೆ ಹೊಂದುತ್ತದೆ. ಆದ್ದರಿಂದ ಏನದ ಅಂತಾರೆ ನೈಟ್ರಿಕ್ ಆಮ್ಲವು ಲೋಹಗಳ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರೆ ಬಿಡುಗಡೆ ಮಾಡುವುದಿಲ್ಲ. ಆದ್ರ ಅದೇ ನೈಟ್ರಿಕ್ ಆಮ್ಲವು ಕೆಲವೊಂದು ಲೋಹಗಳ ಜೊತೆಗೆ ವರ್ತಿಸಿದಾಗ ಅದು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡುತ್ತದೆ. ಆ ಲೋಹಗಳು ಯಾವುವು ಅಂತ ಹೇಳಿ ಕೇಳ್ಬೋದು. ಆ ಲೋಹಗಳು ಯಾವುವು ಅಂತಾರ ಮ್ಯಾಗ್ನೀಸಿಯಂ ಮತ್ತು ಮ್ಯಾಂಗನೀಸ್. ಆ ನೈಟ್ರಿಕ್ ಆಮ್ಲವು ಕೆಲವೊಂದು ಲೋಹಗಳ ಜೊತೆಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡುತ್ತದೆ. ಆ ಒಂದು ಲೋಹಗಳು ಯಾವುವು ಅಂತಾರ ಮ್ಯಾಗ್ನೀಸಿಯಂ ಮತ್ತು ಮ್ಯಾಂಗನೀಸ್. ಈ ಒಂದು ಮ್ಯಾಗ್ನೀಸಿಯಂ ಮತ್ತು ಮ್ಯಾಂಗನೀಸ್ ಜೊತೆಗೆ ಏನದ ಅಂತಾರ ನೈಟ್ರಿಕ್ ಆಮ್ಲ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಮಾಡುತ್ತದೆ. ಉದಾಹರಣೆಗೆ ಏನದ ಅಂತ ಈಗ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಇದು ಮ್ಯಾಗ್ನೀಸಿಯಂ, ಇದು ನೈಟ್ರಿಕ್ ಆಮ್ಲ, HNO3 nitric ಆಮ್ಲ, ಮ್ಯಾಗ್ನೀಸಿಯಂ ನೈಟ್ರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಇದೇನ್ ಮಾಡ್ತದೆ ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತದೆ.
ಎರಡನೇ ಒಂದು ಲೋಹ ಯಾವ್ದು ಅಂತಾರ ಮ್ಯಾಂಗನೀಸು. ಈ ಮ್ಯಾಂಗನೀಸ್ ಏನದ ಅಂತಾರ ನೈಟ್ರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತದ. ಈ ಎರಡು ಲೋಹಗಳ ಜೊತೆಗೆ ನೈಟ್ರಿಕ್ ಆಮ್ಲ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಯಾವ ಲೋಹಗಳ ಜೊತೆಗೆ ನೈಟ್ರಿಕ್ ಆಮ್ಲ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ ಅಂತ ಹೇಳಿ ಕೇಳ್ಬೋದು. ಆ ಲೋಹಗಳು ಯಾವ ಅಂತಾರ ಮ್ಯಾಗ್ನೀಸಿಯಂ ಮತ್ತು ಮ್ಯಾಂಗನೀಸ್. ಅವುಗಳ ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಸಮೀಕರಣಗಳನ್ನ ನೋಡ್ಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಾರೆ ನಿಮಗೆ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥ ಚಟುವಟಿಕೆ 3.12 ಈ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯ ಪ್ರಕಾರ ಎರಡೇನದ ಅಂತಾರ ಬೀಕರ್ಗಳನ್ನ ತೆಗೆದುಕೊಳ್ಬೇಕು. ಇದು ಎ ಮತ್ತು ಇದು ಬಿ ಅಂತ ಹೇಳಿ ಏನದಂತ ಹೆಸರನ್ನ ಕೊಡಬೇಕು. ಈ ಒಂದು ಎ ಬೀಕರ್ದಲ್ಲಿ ಏನ್ ಮಾಡ್ಬೇಕಂತಾರ ತಾಮ್ರದ ಸಲ್ಫೇಟ್ ಅಂದ್ರ CuSO4, ಇದಕ್ಕೆ ಏನ್ ಮಾಡ್ಬೇಕು, ಒಂದು ಕಬ್ಬಿಣದ ಮೂಳೆಯನ್ನ ಹಾಕ್ಬೇಕು. ನೆಕ್ಸ್ಟ್ ಏನದ ಅಂತಾರ ಇದಕ್ಕ ಕಬ್ಬಿಣದ ಸಲ್ಫೇಟು ಒಂದು ಶುದ್ಧವಾಗಿರ್ತಕ್ಕಂಥ ತಾಮ್ರದ ತಂತಿಯನ್ನ ಏನ್ ಮಾಡ್ಬೇಕಂದ್ರ ಇದ್ರಾಗ ಹಾಕ್ಬೇಕು. ಎದ್ರಾಗ ಬಿ ಬೀಕರ್ದಲ್ಲಿ ಹಾಕ್ಬೇಕು. ಎ ಬೀಕರ್ದಾಗ ತಾಮ್ರದ ಸಲ್ಫೇಟು ಮತ್ತು ಕಬ್ಬಿಣದ ಮೊಳೆ, ಬಿ ಬೀಕರ್ದಾಗ ಕಬ್ಬಿಣದ ಸಲ್ಫೇಟು ಮತ್ತು ತಾಮ್ರದ ತಂತಿ ಹಾಕಿ ಒಂದು 20 ನಿಮಿಷಗಳ ಕಾಲ ಹಂಗೆ ಏನ್ ಮಾಡ್ಬೇಕಂದ್ರ ಇಡಬೇಕು. 20 ನಿಮಿಷಗಳ ನಂತರ ಆ ಒಂದು ಪ್ರಣಾಳದಲ್ಲಿರ್ತಕ್ಕಂಥ ಮೂಳೆಗಳನ್ನ ಮತ್ತು ತಾಮ್ರದ ತಂತಿಯನ್ನ ತೆಗೆದು ವೀಕ್ಷಿಸಬೇಕು. ಯಾವ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆಯನ್ನ ನಡೆಯುತ್ತದೆ, ಆ ಕ್ರಿಯೆ ಯಾವುದು ಮತ್ತು ಅದರ ಸಮೀಕರಣವನ್ನ ಬರಿ ಅಂತ ಹೇಳಿ ಕೇಳ್ಬೋದು. ಮತ್ತು ಯಾವ ಪ್ರಣಾಳದಲ್ಲಿ ಅಂದ್ರೆ ಯಾವ ಬೀಕರದಲ್ಲಿ ಏನದ ಅಂತ ರಾಸಾಯನಿಕ ಕ್ರಿಯೆಯನ್ನ ನಡೆಯುವುದಿಲ್ಲ. ಈ ಎರಡರಲ್ಲಿ ಎ ಮತ್ತು ಬಿ ದಲ್ಲಿ ಯಾವ ಬೀಕರದಲ್ಲಿ ರಾಸಾಯನಿಕ ಕ್ರಿಯೆಯನ್ನ ನಡೆಯುತ್ತದೆ ಅಂತಂದ್ರ ಅದು ಎ ಬೀಕರದಲ್ಲಿ ಏನದ ಅಂತಾರ ರಾಸಾಯನಿಕ ಕ್ರಿಯೆ ಏನದ ಅಂತಾರ ನಡೆಯುತ್ತದೆ. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಹೆಚ್ಚು ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ಕಬ್ಬಿಣ, ಕಡಿಮೆ ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ಅದು ತಾಮ್ರ. ಅದೇನ್ ಮಾಡ್ತ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು ಕಬ್ಬಿಣ ಕಡಿಮೆ ಕ್ರಿಯಾಶೀಲ ಧಾತು ತಾಮ್ರವನ್ನು ತನ್ನ ಸಂಯುಕ್ತದಿಂದ ಹೊರಹಾಕಿ ಆ ತಾಮ್ರ ಜಾಗದಾಗ ಕಬ್ಬಿಣ ಬರ್ತದೆ. ಅದಕ್ಕೆ ಆ ತಾಮ್ರ ಏನಾಗ್ತದ ಹೊರಗೆ ಹೋಗ್ತದೆ. ಅದಕ್ಕೆ ಏನದ ಅಂತಾರ ಎ ಪ್ರಣಾಳದಲ್ಲಿ ರಾಸಾಯನಿಕ ಕ್ರಿಯೆ ನಡೀತದ, ಅದು ಯಾವ್ದ ಅಂತಾರ ಸ್ಥಾನ ಪಲ್ಲಟ ಕ್ರಿಯೆ. ಆ ಒಂದು ಕಬ್ಬಿಣ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತು ಹೊಂದಿರತಕ್ಕಂಥ ತಾಮ್ರವನ್ನು ಸ್ಥಾನ ಪಲ್ಲಟಗೊಳಿಸುತ್ತದೆ. ಬಿ ಪ್ರಣಾಳದಲ್ಲಿ ಏನದ ಅಂತಾರ ರಾಸಾಯನಿಕ ಕ್ರಿಯೆ ಏನದ ಅಂತಾರ ನಡೆಯೋದಿಲ್ಲ. ರಾಸಾಯನಿಕ ಕ್ರಿಯೆ ನಡೆಯೋದಿಲ್ಲ. ಯಾಕೆ ನಡೆಯೋದಿಲ್ಲ ಅಂತಂದ್ರ ಇಲ್ಲಿ ಏನದ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು ಕಬ್ಬಿಣದ, ಕಡಿಮೆ ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ತಾಮ್ರದ.
ಆ ಒಂದು ಹೆಚ್ಚು ಕ್ರಿಯಾಶೀಲ ಧಾತು ಹೊಂದಿರತಕ್ಕಂತ ಸಂಯುಕ್ತದಿಂದ ಕಡಿಮೆ ಕ್ರಿಯಾಶೀಲ ಹೊಂದಿರತಕ್ಕಂತ ತಾಮ್ರ ಅದಕ್ಕೆ ಏನದ ಅಂತಾರ ಹೊರಗಡೆ ಏನದ ಅಂತ ಹಾಕುವುದಿಲ್ಲ. ಆದ್ದರಿಂದ ಅಲ್ಲಿ ಏನದ ಅಂತಾರ ರಾಸಾಯನಿಕ ಕ್ರಿಯೆ ಏನದ ಅಂತಾರ ನಡೆಯೋದಿಲ್ಲ. ಹೆಚ್ಚು ಕ್ರಿಯಾಶೀಲ ಧಾತು ಮಾತ್ರ ಕಡಿಮೆ ಕ್ರಿಯಾಶೀಲ ಧಾತುವನ್ನ ತನ್ನ ಸಂಯುಕ್ತದಿಂದ ಹೊರಗೆ ಹಾಕ್ತದ. ಅದಕ್ಕೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೀತದ. ಆ ರಾಸಾಯನಿಕ ಕ್ರಿಯೆ ಯಾವ್ದು ಅಂತಾರ ಸ್ಥಾನ ಪಲ್ಲಟ ಕ್ರಿಯೆ. ಅದಕ್ಕೊಂದು ಸಮೀಕರಣವನ್ನ ಬರ್ರಿ ಅಂತ ಹೇಳಿ ಕೇಳ್ಬೋದು. ಸಮೀಕರಣ ಅಂತಂದ್ರ ಈಗ ಫಸ್ಟ್ ಏನ್ ಮಾಡಿದೇವು ಅಂತಾರ ಒಂದು ಬೀಕರ್ದಾಗ ತಾಮ್ರದ ಸಲ್ಫೇಟ್ ಅನ್ನ ಹಾಕಿದೆವು, CuSO4 plus ಅದಕ್ಕೆ ಏನದ ಅಂತಾರ ಕಬ್ಬಿಣದ ಮೌಳ್ಯನ್ನ ಸೇರಿಸಿದೆವು, gives rise to FeSO4 plus Cu. ಇಲ್ಲಿ ಏನದ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ಕಬ್ಬಿಣ, ಕಡಿಮೆ ಕ್ರಿಯಾಶೀಲ ಧಾತು ಯಾವ್ದ ಅಂತಾರ ತಾಮ್ರ. ಆ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನ ಅದರ ಸಂಯುಕ್ತದಿಂದ, ತಾಮ್ರದ ಸಲ್ಫೇಟ್ ಏನದ ಸಂಯುಕ್ತದ, ಅದರ ಸಂಯುಕ್ತದಿಂದ ತಾಮ್ರವನ್ನು ಹೊರಹಾಕಿ ಆ ತಾಮ್ರ ಜಾಗದಾಗ ಏನದ ಅಂತಾರ Fe ಬರ್ತಂದ್ರ ಕಬ್ಬಿಣ ಬರ್ತದ, ತಾಮ್ರ ಹೊರ ಹೋಗ್ತದ, ಅವಾಗ ಕಬ್ಬಿಣದ ಸಲ್ಫೇಟ್ ಆಗ್ತದ. ಆದ್ದರಿಂದ ಇದಕ್ ನಾವ್ ಏನ್ ಕರಿತೇವೆ ಅಂತಾರ ಇದಕ್ಕ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಕರಿತೇವೆ. ಸ್ಥಾನ ಪಲ್ಲಟ ಕ್ರಿಯೆ ಯಾವ ಕ್ರಿಯೆ ನಡೆದ ಅಂತಂದ್ರ ಅದು ಯಾವ್ದು ಸ್ಥಾನ ಪಲ್ಲಟ ಕ್ರಿಯೆ. ಸ್ಥಾನ ಪಲ್ಲಟ ಕ್ರಿಯೆ ಎಂದರೇನು ಅಂತ ಹೇಳಿ ಕೇಳ್ಬೋದು. ಸ್ಥಾನ ಪಲ್ಲಟ ಕ್ರಿಯೆ ಅಂತಾರ ಹೆಚ್ಚು ಕ್ರಿಯಾಶೀಲ ಧಾತು ಕಡಿಮೆ ಕ್ರಿಯಾಶೀಲ ಧಾತುವನ್ನು ಅದರ ಸಂಯುಕ್ತದಿಂದ ಹೊರಹಾಕಿ ತಾನು ಅದರ ಸ್ಥಾನವನ್ನು ಆಕ್ರಮಿಸಿಕೊಳ್ಳುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರ ಸ್ಥಾನ ಪಲ್ಲಟ ಕ್ರಿಯೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿ, ಅಂದ್ರ ಲೋಹಗಳ ಕ್ರಿಯಾಶೀಲತೆ ಏನದ ಅಂತಾರ ಸರಣಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದೇನದ ಅಂತಾರ ಲೋಹಗಳ ಕ್ರಿಯಾಶೀಲತೆಯ ಪಟ್ಟಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಏನದ ಅಂತಾರ ಈ 5 ಲೋಹಗಳು ಯಾವ ಅಂತಾರ potassium, sodium, calcium, magnesium, aluminium. ಇವೇನವ ಅಂತಾರ ಅತ್ಯಂತ ಹೆಚ್ಚು ಕ್ರಿಯಾಶೀಲತೆಯನ್ನ ಹೊಂದಿರತಕ್ಕಂಥ ಲೋಹಗಳು. ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನ ಹೊಂದಿರತಕ್ಕಂಥ ಲೋಹಗಳು ಎಷ್ಟವ ಅಂತಾರ 5: ಪೊಟ್ಯಾಸಿಯಮು, ಸೋಡಿಯಮು, ಕ್ಯಾಲ್ಸಿಯಮು, ಮ್ಯಾಗ್ನೀಸಿಯಮು ಮತ್ತು ಅಲ್ಯೂಮಿನಿಯಂ. ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು ಅಂದ್ರೆ ಮಧ್ಯಮ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು ಸತು, ಕಬ್ಬಿಣ, ಸೀಸ, ಹೈಡ್ರೋಜನ್ ಮತ್ತು ತಾಮ್ರ. ಇವೇನವ ಅಂತಾರ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು. ಅವು ಎಷ್ಟವ ಅಂತಾರ 5. ಅತಿ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು, ಅತಿ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು ಎಷ್ಟವ ಅಂತಾರ 3. ಒಂದು ಪಾದರಸ, ಬೆಳ್ಳಿ ಮತ್ತು ಚಿನ್ನ. ಇವೇನವ ಅಂತಾರ ಅತಿ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂಥ ಲೋಹಗಳು ಎಷ್ಟು? 3. ಕ್ರಿಯಾಶೀಲತೆ ಸರಣಿಯಲ್ಲಿ ಮೇಲ್ಭಾಗದಿಂದ ಕೆಳಗೆ ಬಂದಂತೆ ಕ್ರಿಯಾಶೀಲತೆ ಅನ್ನೋದಂತರ ಕಡಿಮೆ ಆಗುತ್ತದೆ. ಕೆಳಭಾಗದಿಂದ ಮೇಲೆ ಬಂದಂತೆ ಕ್ರಿಯಾಶೀಲತೆ ಅನ್ನೋದಂತರ ಲೋಹಗಳ ಕ್ರಿಯಾಶೀಲತೆ ಅನ್ನೋದಂತರ ಹೆಚ್ಚಾಗುತ್ತದೆ.
ಕ್ರಿಯಾಶೀಲತೆ ಸರಣಿಯ ಪಟ್ಟಿಯಲ್ಲಿ ಮೇಲ್ಭಾಗದಿಂದ ಕೆಳಭಾಗಕ್ಕೆ ಹೋದಂತೆ ಕ್ರಿಯಾಶೀಲತೆ ಏನದ ಅಂತಾರ ಹೆಚ್ಚಾಗುತ್ತದೆ. ಮ್ಯಾಲಿಂದ ಏನದ ಅಂತಾರ ಕೆಳಗ್ ಬಂದಂತೆ ಹೆಚ್ಚಾಗುತ್ತದೆ. ಕೆಳಗಿಂದ ಏನದ ಅಂತಾರ ಮೇಲೆ ಹೋದಂತೆ ಕ್ರಿಯಾಶೀಲತೆ ಸರಣಿ ಏನದ ಅಂತಾರ ಅದು ಲೋಹಗಳ ಕ್ರಿಯಾಶೀಲತೆ ಏನದ ಅಂತಾರ ಕಡಿಮೆ ಆಗುತ್ತದೆ. ಆದ್ದರಿಂದ ಅತಿ ಹೆಚ್ಚು ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂತ ಲೋಹ ಯಾವ್ದು ಅಂತಾರ ಪೊಟ್ಯಾಸಿಯಂ. ಅತಿ ಕಡಿಮೆ ಕ್ರಿಯಾಶೀಲತೆಯನ್ನು ಹೊಂದಿರತಕ್ಕಂತ ಲೋಹ ಯಾವ್ದು ಅಂತಾರ ಅದು ಚಿನ್ನ. ಆದ್ದರಿಂದ ನಿಮಗೆ ಏನದ ಅಂತಾರೆ ಎಕ್ಸಾಮ್ದಾಗ ಏನದ ಅಂತಾರ ಪ್ರಶ್ನೆನ ಕೇಳ್ಬೋದು. ಈಗ ಉದಾಹರಣೆಗೆ ಏನದ ಅಂತಾರ ಕ್ಯಾಲ್ಸಿಯಮು, ಮ್ಯಾಗ್ನೀಸಿಯಮು, ಅಲ್ಯೂಮಿನಿಯಮು, ಪೊಟ್ಯಾಸಿಯಮು ಮತ್ತು ಸೋಡಿಯಂ. 1, 2, 3, 4, 5 ಧಾತುಗಳನ್ನು ಕೊಟ್ಟಿಂದದ. ಅಂದ್ರೆ 5 ಲೋಹಗಳನ್ನು ಕೊಟ್ಟಿಂದದ. ಆ ಲೋಹಗಳನ್ನು ಕ್ರಿಯಾಶೀಲತೆಯ ಸರಣಿಯ ಪಟ್ಟಿಯ ಆಧಾರದ ಮೇಲೆ ಜೋಡಿಸಿ ಅಂತ ಹೇಳಿ ಕೇಳ್ಬೋದು. ಹಿಂದ ಮುಂದೆ ಏನದ ಅಂತಾರ ಆ ಒಂದು ಲೋಹಗಳನ್ನ ಕೊಟ್ಟಿಂದದ. ಈ ಕ್ರಿಯಾಶೀಲತೆಯ ಸರಣಿಯ ಆಧಾರದ ಮೇಲೆ ಆ ಲೋಹಗಳನ್ನ ಜೋಡಿಸಿ ಅಂತ ಹೇಳಿ ಏನದ ಅಂತಾರ ಕೊಡ್ಬೋದು. ಆ ಲೋಹಗಳನ್ನ ಜೋಡಿಸಿ ಅಂತ ಹೇಳಿ ಏನದ ಅಂತಾರ ಕೊಟ್ಟಾಗ ಅವಾಗ ಏನದ ಅಂತಾರ ಫಸ್ಟ್ ಯಾವುದು ಪೊಟ್ಯಾಸಿಯಂ, ನೆಕ್ಸ್ಟ್ ಯಾವುದು ಸೋಡಿಯಂ, ನೆಕ್ಸ್ಟ್ ಯಾವುದು ಕ್ಯಾಲ್ಸಿಯಂ, ನೆಕ್ಸ್ಟ್ ಯಾವುದು ಮ್ಯಾಗ್ನೀಸಿಯಂ, ನೆಕ್ಸ್ಟ್ ಯಾವುದು ಅಲ್ಯೂಮಿನಿಯಂ. ಈ ರೀತಿ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿ ಆಧಾರದ ಮೇಲೆ ಏನದ ಅಂತಾರ ಜೋಡಿಸಬೇಕು. ಇಲ್ಲ ಅಂತಾರೆ ಹಿಂಗ್ ಕೆಳಗ potassium, sodium, calcium, magnesium, aluminium ಹಿಂಗೂ ಏನದ ಅಂತಾರ ಬರಿಬಹುದು. ಅಥವಾ ಈ ರೀತಿಯಲ್ಲಿ ಕೂಡ ಏನದ ಅಂತ ಬರಿಬಹುದು. ಕ್ರಿಯಾಶೀಲತೆ ಸರಣಿ ಅಂದ್ರೆ ಈ ರೀತಿ ನಿಮಗೆ ಎಕ್ಸಾಮ್ದಾಗ ಏನದ ಅಂತ ಲೋಹಗಳನ್ನ ಕೊಟ್ಟಿರ್ತದ. ಅದರ ಕ್ರಿಯಾಶೀಲತೆ ಸರಣಿ ಆಧಾರದ ಮೇಲೆ ಆ ಒಂದು ಲೋಹಗಳನ್ನ ಜೋಡಿಸಿ ಅಂದಾಗ ಈ ರೀತಿ ಏನದ ಅಂತಾರ ಜೋಡಿಸಬೇಕು. ಅಥವಾ ಈ ಐದರಾಗ್ನು ಯಾವ ಕೊಡಬಹುದು. ಕಡಿಮೆ ಕ್ರಿಯಾಶೀಲತೆನ ಹೊಂದಿರತಕ್ಕಂಥ ಲೋಹಗಳದ್ದು ಈ 5 ಹೆಸರುಗಳನ್ನ ಕೊಟ್ಟು ಹಿಂದ ಮುಂದೆ ಕೊಟ್ಟಿಂದಿರ್ತದ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಕಡಿಮೆ ಕ್ರಿಯಾಶೀಲತೆಯ ಸರಣಿ ಪಟ್ಟಿ ಆಧಾರದ ಮೇಲೆ ಏನದ ಅಂತಾರ ಜೋಡಿಸ್ಬೇಕು. ಅತಿ ಕಡಿಮೆ ಕ್ರಿಯಾಶೀಲತೆ ಲೋಹಗಳನ್ನು ಕೂಡ ಹಿಂದ ಮುಂದೆ ಕೊಟ್ಟು ಅವುಗಳನ್ನು ಕೂಡ ಏನದ ಅಂತಾರ ಕ್ರಿಯಾಶೀಲತೆಯ ಸರಣಿ ಆಧಾರದ ಮೇಲೆ ಜೋಡಿಸಿ ಅಂತ ಹೇಳಿ ಕೊಡ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅವುಗಳನ್ನು ಕೂಡ ಏನದ ಅಂತಾರ ಈಸಿಯಾಗಿ ಏನದ ಅಂತಾರ ಜೋಡಿಸಬಹುದು. ಆದ್ದರಿಂದ ಈ ಒಂದು ಟೇಬಲ್ ಅನ್ನ ನೀವು ಸರಿಯಾಗಿ ಏನದ ಅಂತಾರ ನೆನಪಿಟ್ಕೊಂಡಾಗ ನೀವು ಖಂಡಿತವಾಗಿ ಇದರ ಮೇಲೆ ಯಾವುದೇ ಪ್ರಶ್ನೆಗಳನ್ನ ಕೇಳಿದಾಗ ನೀವೇನ್ ಮಾಡಬಹುದು ಅಂತಾರ ಸುಲಭವಾಗಿ ಉತ್ತರಿಸಬಹುದು ಮತ್ತು ಪೂರ್ಣ ಅಂಕಗಳನ್ನ ಪಡೆದುಕೊಳ್ಳಬಹುದು. ಇಲ್ಲಿಯವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.